ವೈಫ್ ನಾನು. ನಾವಿಬ್ಬರು ಒಂದು 25 ವರ್ಷದಿಂದ ಈ ಕಥಕ್ ಕಲೆಯನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಹಲವಾರು ಕಡೆ ಪ್ರೋಗ್ರಾಮ್ ಕೊಟ್ಟಿದ್ದೀವಿ. ಸೊ ಅಲ್ಸೂರ್ ಹತ್ರ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಮತ್ತು ವಿವೇಕ್ ನಗರದಲ್ಲಿ ಸ್ಟುಡಿಯೋ ಇದೆ. ಎರಡು ಕಡೆ ನಾವು ಕ್ಲಾಸಸ್ ನಡೆಸ್ತೀವಿ.
ಈಗಿನ ಕಾಲದಲ್ಲಿ ಮಕ್ಕಳು ಎಲ್ಲ ಥರ ಡ್ಯಾನ್ಸ್ ಕಲಿಬೇಕು, ಎಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ? ಒಂದು ಕಡೆ ಸಂಸ್ಕೃತಿ, ಒಂದು ಕಡೆ ಕಲೆ, ಒಂದು ಕಡೆ ವಿದ್ಯೆ, ಒಂದು ಕಡೆ ದುಡ್ಡು. So what is your stand on
ನೋಡಿ, ಮಕ್ಕಳಿಗೆ ಅವ್ರಿಗೆ ಒಂದು ಗುರಿ ಅನ್ನೋದು ಏನಂತಾನೆ ಗೊತ್ತಾಗಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಸ್ಟಾರ್ಟಿಂಗ್ ಅವರು ಕಲಿಯುವಾಗ. ಸೊ ಪೇರೆಂಟ್ಸ್, ತಂದೆ ತಾಯಿಗೆ ಫಸ್ಟ್ ಅವ್ರಿಗೆ ಇನ್ಫಾರ್ಮೇಶನ್ ಸಿಗಬೇಕು, ಅವ್ರಿಗೆ ಯಾವುದು ಕರೆಕ್ಟು ಮಕ್ಕಳಿಗೆ ಅಂತ. ಸಾಕಷ್ಟು ತಂದೆ ತಾಯಿ ಏನ್ ಮಾಡ್ತಾರೆ, ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಮಗುಗೆ ಇದಿಷ್ಟ, ಸರಿ ಇಲ್ಲಿ ಕಳ್ಸೋಣ, ಆಮೇಲೆ ಇಲ್ಲ ಕಾಲು ನೋವ್ತಾ ಇದೆ, ಮತ್ತೆ ಇಲ್ಲಿ ಕಳ್ಸೋಣ ಅಂತ. ಸೊ ಎಕ್ಸ್ಪೆರಿಮೆಂಟ್ ಮಾಡಿ ಫೈನಲಿ ಒಂದು ಕಲೆಯಲ್ಲಿ ಅವರು ನೆಲೆಸ್ತಾರೆ ಒಂದ್ ಕಲೆ. ಸೊ ಎಲ್ಲರೂ, ಈವನ್ ಪೇರೆಂಟ್ಸ್ಗೂ ಅಷ್ಟು ಇನ್ಫಾರ್ಮೇಶನ್ ಇರಲ್ಲ, ಯಾವ್ದನ್ನ ಕಲಿಸ್ಬೇಕು, ನನ್ನ ಮಕ್ಕಳಿಗೆ ಯಾವುದು ಇಂಟ್ರೆಸ್ಟ್ ಇರುತ್ತೆ ಅಂತ. ಸೊ ಒಂದು ಎಲ್ಲ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಫೈನಲಿ ಅವ್ರಿಗೂ ಗೊತ್ತಾಗುತ್ತೆ ಒಂದು ಈ ಕಲೆ ಅಥವಾ ಆ ಕಲೆ ಅಂತ. ಸೊ ನಮ್ಮ ಸಂಸ್ಕೃತಿಯನ್ನ ಅವರು ಬೆಳೆಸಲಿಕ್ಕೆ ಇನ್ನೂ ಸ್ವಲ್ಪ ನಮ್ಮ ಈ ಶಾಸ್ತ್ರೀಯ ನೃತ್ಯ ಬಗ್ಗೆ ಅವ್ರಿಗೆ ಇನ್ನೂ ಇನ್ಫಾರ್ಮೇಶನ್ ಬರಬೇಕು. ಅದು ಹೇಗೆ ಅಂದ್ರೆ ನಮ್ಮ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಈಗ ಸಾಕಷ್ಟು ಸೋಷಿಯಲ್ ಮೀಡಿಯಾ ಇನ್ಫಾರ್ಮೇಶನ್ ಸಿಗ್ತಾ ಇದೆ, ಆದ್ರೆ ಸಾಲದು, ಇನ್ನೂ ಸಿಗ್ಬೇಕು ಅವ್ರಿಗೆ.
ಈ ಒಂದು ಕಲೆಯನ್ನ ಈ ಮಕ್ಕಳು ಅಳವಡಿಸ್ಕೋಬೇಕಾದ್ರೆ ಅವ್ರಿಗೆ ಆಗ್ತಕ್ಕಂಥ ಅಡ್ವಾಂಟೇಜಸ್ ಏನು?
ಸಾಕಷ್ಟು sir. Mind body soul connection ಅಂತೀವಲ್ಲ ನಾವು, ನಮ್ಮ ಸಂಸ್ಕೃತಿ ಬಗ್ಗೆ ಎಲ್ಲ ಕಲಿತಾರೆ ಅವರು. ನಮ್ಮ ಶಾಸ್ತ್ರದ ಬಗ್ಗೆ, ನಮ್ಮ ವೇದ, ನಮ್ಮ ಉಪನಿಷತ್ಸುಗಳು ಎಲ್ಲ. ನೋಡಿ, ನಾವು ಬಾಲಿವುಡ್ ಸಾಂಗ್ ಮೇಲೆ ಡಾನ್ಸ್ ಮಾಡಲ್ಲ. ನಾವು ಡಾನ್ಸ್ ಮಾಡೋದೇನು? ಈಶ್ವರ, ವಿಷ್ಣು, ಸರಸ್ವತಿ, ಗಣೇಶ. ಸೊ ಅದರಿಂದ ನಾವು ಆ ಶ್ಲೋಕಗಳನ್ನ ಕಲಿತೀವಿ, ಮಂತ್ರಗಳನ್ನ ಕಲಿತೀವಿ. ಆ ಮಂತ್ರಗಳನ್ನ ಕಲಿತಾಗ ಅದರಿಂದ ಉತ್ಪತ್ತಿ ಆಗುವಂತ ಒಂದು ಎನರ್ಜಿ, ಒಂದು understanding of those mantras, understanding of our culture, understanding of our ಭಕ್ತಿ ಎಲ್ಲನೂ ಬರುತ್ತೆ. ಮತ್ತೆ it is a mind body soul connection. It is a meditation. Art is nothing, dance and music is nothing but it's a meditation. So you go into a meditative state there. ಮತ್ತೆ they get a good body posture. It's a physical, proper physical activity.
ಅವರಿಗೆ ಈ ಒಂದು ಜ್ಞಾನ ಎಜುಕೇಶನ್ ಉಪಯೋಗ ಆಗುತ್ತೆ ಅಂತ?
ಖಂಡಿತ sir.
By getting memory power.
ಖಂಡಿತ, ಖಂಡಿತ.
ಮತ್ತೆ ಎನರ್ಜಿ ಅಂದ್ರೆ
Your third eye will be activated ಅಲ್ವಾ sir? Your third eye will be activated. So
ನಿಮಗೆ ಈ ವರ್ಷದ ಏನಾದ್ರು ಒಂದು ರೆಸಲ್ಯೂಷನ್ ಹಾಕಿರ್ತೀರ, ನಾವು ಇವೆಲ್ಲ ಮಾಡ್ಬೇಕು ಈ ವರ್ಷದಲ್ಲಿ ಅಂತ, ಅಂಥದ್ದು ಏನಾದ್ರು ಇದ್ರೆ ಹೇಳಿ.
ಹಾಂ,
ಸರ್, ಕಲಾವಿದರಾಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ಫಸ್ಟ್ ಇಂಪಾರ್ಟೆಂಟ್.
ನೀವು ಪುಣ್ಯ ಮಾಡಿದ್ದೀರಾ.
ಓಕೆ, ಆದ್ರೆ ಒಂದು ಅಲ್ಲ, ನಾನು ಹೇಳ್ತೀನಿ ನೋಡಿ, ಒಂದು
ಇಲ್ಲ ಸರ್, ನೀವು ನಾವು ಹಂಗೆ ಮಾಡ್ತೀವಿ.
ಅಲ್ಲ, ನಾನು ನಿಮ್ಗೆ ಹೇಳ್ಬೇಕಾದ್ರೆ ಒಂದು ಈಸಿ ಅಲ್ಲ. It is not like engineering and profession like doctor. ಓದೋದು ಮಾತ್ರ ಅಲ್ಲ, ಇದು ಮೈಂಡ್ ಬಾಡಿ ಅಂತ ಹೇಳಿದ್ರಲ್ಲ, ಸೋಲು ಎಷ್ಟು ಅಂಗಗಳನ್ನ ನಾವು ಉಪಯೋಗಿಸ್ಕೋಬೇಕು. ಬ್ರೈನ್ ಇಂದ ಮಲ್ಟಿ ಫಂಕ್ಷನ್ ಮಾಡ್ಬೇಕಾಗತ್ತೆ, ರೆಪ್ಪೆ ಆಡಿಸ್ಬೇಕಾಗತ್ತೆ, ದುಃಖ, ಇಮೋಷನ್ಸ್ ಎಷ್ಟೋ ಇರುತ್ತೆ. ಸೊ ನಾವು ಧೈರ್ಯವಂತರಾದ್ರೆ ಏನಾದ್ರೂ ಚಾಲೆಂಜ್ ಫೇಸ್ ಮಾಡ್ಬೋದು. ಮತ್ತೆ ನಮ್ಮ ಬ್ರೈನ್ ಆಕ್ಟಿವ್ ಆಗಿರೋದ್ರಿಂದ ಯಾವುದೇ ಕೆಲಸ ಸುಲಭವಾಗಿ, ಮತ್ತೆ ವಯಸ್ಸಾಗೋದು ಗೊತ್ತಾಗೋದೇ ಇಲ್ಲ. ಎಷ್ಟು ವರ್ಷ ಆದ್ರೂ ಕೈಕಾಲು ನೆಟ್ಟಗಿರುತ್ತೆ, ಏನೋ it functions very well. ಈ ವರ್ಷ ನಾವ್ ಏನ್ ಅನ್ಕೊಂಡಿದ್ದೀವಿ ಅಂದ್ರೆ ಮ್ಯಾಕ್ಸಿಮಮ್ ಮೆಂಬರ್ಸು ಇದನ್ನ ತಲುಪಲಿ, ಕಲೆಗೆ ಬೆಲೆ ಇರಬೇಕು ಅನ್ನೋದನ್ನ ನಾವು ಸ್ಟ್ರಾಂಗ್ ಆಗಿ ನಂಬ್ತೀವಿ ಸರ್.
ಸರ್, ನಿಮ್ಮ ಮೂಲಕ ಡಿವೈನ್ ಆರ್ಟ್ ಅಂತ ಹೇಳಿದ್ರು ಅಲ್ವಾ?
ಹೌದು,
ನಿಮ್ಮಲ್ಲಿ ನಿಮ್ಮ ಮೈಂಡಿಗೆ ಯಾವತ್ತಾದರೂ ಕಾರ್ಪೊರೇಷನ್ ಸ್ಕೂಲ್ ಇದೆ, ಕಾರ್ಪೊರೇಷನ್ ಗೌರ್ಮೆಂಟ್ ಸ್ಕೂಲ್ ಇದೆ, ನಾವು ಹೋಗೋಣ, ಒಂದು 15 ಡೇಸ್ ವರ್ಕ್ಶಾಪ್ ಥರ ಇದೆ.
ಮಾಡ್ತೀವಿ ಸರ್, ಮಾಡ್ತೀವಿ.
ಐಡಿಯಾ
ನಾವಿದನ್ನೆಲ್ಲ ಅದನ್ನ ನೋಡಿ, ಯಾವುದೋ ಒಂದು ಹಾಸ್ಪಿಟಲ್ ಕಟ್ಟಿಸ್ಬೇಕು ಅನ್ಕೊಂಡಿದ್ರು, ಯಾವುದೋ ಒಬ್ರು ಯಂಗ್ಸ್ಟರ್ಸ್ ಹೋಮ್ ಕಟ್ಟಿಸ್ಬೇಕಾಗಿತ್ತು, ಕ್ಯಾನ್ಸರ್ ಕ್ಯೂರ್ಡ್ ಅವ್ರಿಗೆ ಒಂದು ಫಂಡ್ ರೈಸಿಂಗ್ ಅವ್ರಿಗೆಲ್ಲ ಬರ್ಬೇಕಲ್ಲ, ಮೆಡಿಸಿನ್ಸ್ಗೋಸ್ಕರ ಫ್ರೀ ಮೆಡಿಸಿನ್ಸ್, ಅದಕ್ಕೆಲ್ಲಾನು ನಾವು ನಮ್ಮ ಕಲೆಯ ಮುಖಾಂತರ ನಾವು ಪ್ರದರ್ಶನ ಮಾಡಿ ಕಲೆಕ್ಟ್ ಮಾಡಿ ಫಂಡ್ನ NGO ಮುಖಾಂತರ ಅವರಿಗೆ ನೆರವು ಕೊಟ್ಟಿದ್ದೀವಿ. ಇನ್ನೂ ಕೊಡಬೇಕು ಅನ್ಕೊಂಡಿದ್ದೀವಿ. ಆದ್ರೆ ನಮ್ಗೆ ಪ್ರೋತ್ಸಾಹ ಪಾಶ್ಚಾತ್ಯ ಎಲ್ಲಿ ನೋಡಿದ್ರು ಇಂಪಾರ್ಟೆನ್ಸ್ ಬರೀ ನಮ್ಮ ಕಲೆಗಿಲ್ಲ ಸರ್. ಈಗ ಮೋಸ್ಟ್ಲಿ ಬೇರೆ ಸಿನಿಮಾ ಸಾಂಗ್ಸ್ಗೇನೆ ಇರೋದ್ರಿಂದ ನಿಮ್ಮಂತವರು ನಮಗೆ ಪ್ರೋತ್ಸಾಹ ಕೊಟ್ರೆ ನಾವು ನಮ್ಮ ಏನೋ ಗುರಿಯನ್ನ ಮುಟ್ಟಬಹುದು.